ಹೈ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, ಇಲ್ಲಿ ಸೆಕೆಂಡ್ PUC ನಾಳೆ ನಡೆಯುವಂತಹ ಇತಿಹಾಸ ಪರೀಕ್ಷೆಗೆ ಸಂಬಂಧಪಡುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ನಿಮ್ಮ ಲೆಕ್ಚರ್ಸ್ಗಳು ಕೊಟ್ಟಿರ್ಬೋದು, ಕಿರು ನೋಟ್ಸ್ ಮತ್ತೆ ಇಂಪಾರ್ಟೆಂಟ್ ನೋಟ್ಸ್ ಜೊತೆಗೆ ಇದು ಈ ವಿಡಿಯೋದಲ್ಲಿ ಹೇಳುವಂತ ಪ್ರಶ್ನೆಗಳನ್ನು ಕೂಡ ಓದ್ಕೊಂಡು ಹೋದ್ರೆ ಆರಾಮಾಗಿ ನೀವು ಅಬೌವ್ 60 70 ರೀಚ್ ಆಗ್ಬೋದು. ಬನ್ನಿ ನಾವು ನೋಡ್ತಾ ಹೋಗೋಣ ನಾಳೆ ಬರುವಂತ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ಇವು. ಈ ಮೊದಲ ಆಂಗ್ಲೋ ಮೈಸೂರು ಆಂಗ್ಲೋ ಯುದ್ಧ, ಮೊದಲ ಮೈಸೂರು ಮತ್ತೆ ಆಂಗ್ಲೋ ಯುದ್ಧ 1767-69ರ ಮಧ್ಯದಲ್ಲಿ ನಡೆಯುವಂತಹ ಒಂದು ಯುದ್ಧದಲ್ಲಿ ಇರುವಂತ ಅದರ ಬಗ್ಗೆ ಕೇಳಿದಾಗ, ಈ ಮೊದಲ ಮೈಸೂರು ಆಂಗ್ಲೋ ಯುದ್ಧವನ್ನು ವಿವರಿಸಿ ಅಂತ ಕೇಳಿದಾಗ ನೀವು ಪಾಯಿಂಟ್ಸ್ ಬೈ ಪಾಯಿಂಟ್ಸ್ ಗಳನ್ನು ನೀವು ವಿವರಿಸಬೇಕಾಗುತ್ತೆ. ನೋಡಿ, ಹೈದರ್ ಅಲಿಯನ್ನು ಸೋಲಿಸುವುದಕ್ಕಾಗಿ ಬ್ರಿಟಿಷರು ಮರಾಠರು ನಿಜಾಮರೊಂದಿಗೆ ಒಪ್ಪಂದ ಮಾಡಿಕೊಂಡಿರ್ತಾರೆ. ಭಾರತದ ಮೇಲೆ ಪ್ರಭುತ್ವ ಸಾಧಿಸಲು ಮುಂದಾಗ್ತಾರೆ. ಇದಕ್ಕೆ ಅಡ್ಡಿಯಾದವರು ಯಾರಪ್ಪ ಅಂದ್ರೆ ಹೈದರ್ ಅಲಿ ಆಗಿರ್ತಾರೆ. ಇವರ ಸಂಯುಕ್ತ ಸೈನ್ಯ ಹೈದರ್ನ ಮೇಲೆ ದಾಳಿ ಮಾಡುತ್ತೆ. ಆಗ ಹೈದರ್ನು ಮರಾಠ ಮತ್ತು ನಿಜಾಮರನ್ನು ತಟಸ್ಥಗೊಳಿಸ್ತಾನೆ. ಈ ಬ್ರಿಟಿಷರನ್ನು ಏಕಾಂಗಿಗೊಳಿಸಿ ಸರಣಿ ಯುದ್ಧದಲ್ಲಿ ಸೋಲಿಸ್ತಾನೆ. ಸೋತ ಬ್ರಿಟಿಷರು 1769ರಲ್ಲಿ ಮದ್ರಾಸ್ ಒಪ್ಪಂದವನ್ನು ಮಾಡಿಕೊಳ್ತಾರೆ. ಒಪ್ಪಂದದ ಕರಾರುಗಳು ಇದು. ಆಮೇಲೆ ನೆಕ್ಸ್ಟ್ ಎರಡನೇ ಆಂಗ್ಲೋ ಮೈಸೂರು ಯುದ್ಧ, ಇದರ ಬಗ್ಗೆ ಬರೀಲಿಕ್ಕೆ ಹೇಳ್ತಾರೆ. ನೋಡಿ, ಅದು ಕೂಡ ಇಷ್ಟು ಪಾಯಿಂಟ್ಸ್ ಗಳನ್ನು ನೀವು ಬರಿಬೇಕಾಗತ್ತೆ. ನೆಕ್ಸ್ಟ್, ಈ ಬ್ರಿಟಿಷರೊಂದಿಗೆ ಟಿಪ್ಪುವಿನ ಹೋರಾಟವನ್ನು ಚರ್ಚಿಸಿ ಅಂತ ಒಂದು ಪ್ರಶ್ನೆಯನ್ನು ಕೇಳ್ತಾರೆ ನಿಮ್ಗೆ. ಈ ಚರ್ಚಿಸಿ ಅಂತ ಕೇಳಿದಾಗ ಇಷ್ಟು ಪಾಯಿಂಟ್ಸ್ ಗಳು ಬಂದೇ ಬರ್ತವೆ. ಓಕೆನಾ? ಇದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ಸ್ ಗಳು ಇದು. ನೆಕ್ಸ್ಟ್, ಮೂರನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆ ಕೇಳ್ಬೋದು. ಮೂರನೇ ಆಂಗ್ಲೋ ಮೈಸೂರು ಯುದ್ಧ ತಿರುವಾಂಕೂರಿನ ರಾಜ ಕೊಚ್ಚಿನಲ್ಲಿ ಇಲ್ಲಿ ತನ್ನ ಗಡಿ ಪ್ರದೇಶವನ್ನು ಮೀರಿ ಕಟ್ಟಿಸಿದ ಆ ಭಾಗ ಟಿಪ್ಪುವಿನಿಂದಾಗಿ ಆಗಿರುತ್ತೆ. ಇದಕ್ಕಾಗಿ ಟಿಪ್ಪು ಏನ್ ಮಾಡ್ತಾನೆ, ಬ್ರಿಟಿಷರ ಒಂದು ಮಾಹಿತಿ ನೀಡ್ತಾನೆ. ಬ್ರಿಟಿಷರು ಯಾವುದೇ ಪ್ರತಿಕ್ರಿಯೆ ನೀಡುವುದಿಲ್ಲ. ಇದಕ್ಕಾಗಿ 1789ರಲ್ಲಿ ತಿರುವಾಂಕೂರಿನ ಮೇಲೆ ಟಿಪ್ಪು ಏನ್ ಮಾಡ್ತಾನೆ, ದಾಳಿ ಮಾಡ್ತಾನೆ. ತಿರುವಾಂಕೂರ್ ಬ್ರಿಟಿಷರೊಂದಿಗೆ ಒಪ್ಪಂದದಲ್ಲಿದ್ದರಿಂದ ಅದರ ಪರವಾಗಿ ಬರ್ತಾರೆ. ಬ್ರಿಟಿಷರ ಗವರ್ನರ್ ಆಗಿದ್ದ ಲಾರ್ಡ್ ಕಾರ್ನ್ವಾಲಿಸ್ ಅನ್ನು ಮರಾಠ ಮತ್ತು ನಿಜಾಮರೊಂದಿಗೆ ಒಪ್ಪಂದ ಮಾಡಿಕೊಳ್ತಾನೆ. ಇದರ ಸಂಯುಕ್ತ ಸೈನ್ಯ ಶ್ರೀರಂಗಪಟ್ಟಣವನ್ನು ಮುತ್ತಿಕ್ಕುತ್ತೆ. ಹಾಗೆ ರಾಜಧಾನಿಯ ರಕ್ಷಣೆಗಾಗಿ ಟಿಪ್ಪು ಬ್ರಿಟಿಷರೊಂದಿಗೆ 1792ರಲ್ಲಿ ಶ್ರೀರಂಗಪಟ್ಟಣ ಒಪ್ಪಂದಕ್ಕೆ ಸಹಿ ಹಾಕ್ತಾನೆ. ಒಪ್ಪಂದದ ಕರಾರುಗಳು ಈ ರೀತಿ ಇದೆ. ಕೊನೆಗೆ ಆಂಗ್ಲೋ ಮೈಸೂರು ಯುದ್ಧದ ಬಗ್ಗೆ ಕೂಡ ಕೇಳ್ತಾರೆ ನಿಮ್ಗೆ. ಇಷ್ಟು ಪಾಯಿಂಟ್ಸ್ ಗಳನ್ನು ನೀವು ಬರೀಬೇಕಾಗುತ್ತೆ. ಓಕೆನಾ? ಈ ಯಾವ ಒಂದು ಆಂಗ್ಲೋ ಮೈಸೂರು ಯುದ್ಧದಲ್ಲಿ, ಎಷ್ಟನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಟಿಪ್ಪು ಮರಣವನ್ನು ಹೊಂದ್ತಾನೆ ಅಂತಾನು ಕೇಳ್ತಾರೆ, ನೆನ್ಪಿಟ್ಕೊಳ್ರಿ. ಟಿಪ್ಪುವಿನ ಮರಣ ನಂತರ ಮೈಸೂರು 4 ಭಾಗಗಳಿಗೆ ವಿಭಜನೆ ಆಗ್ತದೆ. ಈ ಒಂದು ಯುದ್ಧದಲ್ಲಿ ಸಾಯ್ತಾನೆ ನಾಲ್ಕನೇ ಮೈಸೂರು ಆಂಗ್ಲೋ ಯುದ್ಧದಲ್ಲಿ. ಸಹಾಯಕ ಸೈನ್ಯ ಪದ್ಧತಿಗೆ ಸಂಬಂಧಪಟ್ಟ ಹಾಗೆ ಕೂಡ ಇಲ್ಲಿ ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತಾರೆ.
ಈ ಸಹಾಯಕ ಸೈನ್ಯ ಪದ್ಧತಿಯ ಕೆಲವೊಂದು ನಿಬಂಧನೆಗಳನ್ನು ವಿವರಿಸ್ರಿ ಅಥವಾ ಬರೆಯಿರಿ ಅಂತ ಕೇಳ್ತಾರೆ. ಇಷ್ಟು ನಿಬಂಧನೆಗಳು ಇರ್ತವೆ. ಹಾಗಾಗಿ ಅದು ನೆಕ್ಸ್ಟ್ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ, ಇದು ತುಂಬಾ ಇಂಪಾರ್ಟೆಂಟ್. ಯಾವಾಗ ಜಾರಿಗೆ ಬಂದಿತ್ತು ಅಂತ ಕೇಳ್ತಾರೆ. 1848ರಲ್ಲಿ ಜಾರಿಗೆ ತರ್ತಾರೆ. ಯಾರು ಅಂದ್ರೆ ಲಾರ್ಡ್ ಡಾಲ್ ಹೌಸಿ ಅವರು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು 1848ರಲ್ಲಿ ಜಾರಿಗೆ ತರ್ತಾರೆ. ರಾಜ್ಯದ ರಾಜ್ಯ ಸ್ವಾಭಾವಿಕವಾಗಿ ವಾರಸುದಾರನಿಲ್ಲದೆ ಆ ಒಂದು ಸತ್ತರೆ ಆ ರಾಜ್ಯವು ಇಂಗ್ಲಿಷರ ಒಂದು ಅಧಿಪತಿಗೆ ಸೇರ್ತಾ ಇತ್ತು. ಇಷ್ಟು ಆಂಗ್ಲೋ ಮರಾಠ ಯುದ್ಧಗಳು. ಇದು ಮೊದಲನೇ ಆಂಗ್ಲೋ ಮರಾಠ ಯುದ್ಧ 1775-82. 1770ರಲ್ಲಿ ಪೇಶ್ವೆ ಯಾದವರಾವ್ ಮರಣಾನಂತರ ಇವನ ಸಹೋದರ ನಾರಾಯಣರಾವ್ ಅಧಿಕಾರಕ್ಕೆ ಬರ್ತಾರೆ. ನಾರಾಯಣರಾವನನ್ನು ಹತ್ಯೆ ಮಾಡಿ ಅವನ ಚಿಕ್ಕಪ್ಪ ರಘುನಾಥ್ ರಾವ್ ಅಧಿಕಾರಕ್ಕೆ ಬರ್ತಾರೆ. ಓಕೆ, ನಾರಾಯಣರಾವ್ ಮಡದಿ ಗಂಡು ಸಂತಾನಕ್ಕೆ ಜನ್ಮ ನೀಡ್ತಾಳೆ. ಅವನೇ ಸವಾಯ್ ಮಾಧವರಾವ್. ಸವಾಯ್ ಮಾಧವರಾವನಿಗೆ ಮರಾಠ ನಾಯಕರು ಬೆಂಬಲ ನೀಡ್ತಾರೆ. ಇದು ರಘುನಾಥ್ ರಾವ್ ತಮ್ಮ ಸ್ಥಾನ ಭದ್ರತೆಗಾಗಿ ಬಾಂಬೆ ಸರ್ಕಾರದ ಗವರ್ನರ್ ಎಲ್ಫಿನ್ಸ್ಟನ್ ನೊಂದಿಗೆ 1775ರಲ್ಲಿ ಸೂರತ್ ಒಪ್ಪಂದ ಮಾಡಿಕೊಳ್ತಾರೆ. ಎರಡನೇ ಆಂಗ್ಲೋ ಮರಾಠ ಯುದ್ಧ 1803 1806ರಲ್ಲಿ ಬ್ರಿಟಿಷ್ ಮತ್ತು ಮರಾಠ ನಾಯಕರ ನಡುವೆ ಯುದ್ಧ ನಡೀತದೆ. 1800ರಲ್ಲಿ ನಾನಾ ಫಡ್ನವೀಸ್ನ ಮರಣದ ನಂತರ ಪೇಶ್ವೆ ಎರಡನೇ ಬಾಜಿರಾವ್ನ ಮೇಲೆ ಪ್ರಭುತ್ವ ಸಾಧಿಸಲು ಹೊಳರು ಮತ್ತು ಸಿಂಧ್ ಮಧ್ಯೆ ಪೈಪೋಟಿ ನಡೀತದೆ. ಪೇಶ್ವೆ ಮಹಾರಾಜ ಸಿಂಧಿಯಾನಿಂದ ಬಹಳಷ್ಟು ಪ್ರಭಾವಿತನಾಗ್ತಾರೆ. ಕೋಪಗೊಂಡು ಹೊಳ್ಳರ ಸಂಯುಕ್ತ ಸೈನ್ಯದ ಮೇಲೆ ದಾಳಿ ಮಾಡ್ತಾರೆ. ಬಾಜಿರಾವ್ ಹೆದರಿ ಬೆಸ್ಸಿಗೆ ಓಡಿ ಹೋಗ್ತಾರೆ. 1802ರಲ್ಲಿ ಬಾಜಿರಾವ್ ಬ್ರಿಟಿಷರೊಂದಿಗೆ ಬೆಸ್ಸಿನ ಒಪ್ಪಂದ ಮಾಡಿಕೊಂಡು ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಡ್ತಾರೆ. ನೆಕ್ಸ್ಟ್ ಮೂರನೇ ಆಂಗ್ಲೋ ಮರಾಠ ಯುದ್ಧ 1817 1818ರಲ್ಲಿ, ಇದು ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ನೆಕ್ಸ್ಟ್ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಕಾರಣಗಳು, ರಾಜಕೀಯ ಕಾರಣಗಳು. ಈಸ್ಟ್ ಇಂಡಿಯಾ ಕಂಪನಿಯ ವಿಸ್ತರಣಾ ನೀತಿ ಇದಕ್ಕೆ ಒಂದು ಮುಖ್ಯ ಕಾರಣವಾಗಿರುತ್ತೆ. ಬ್ರಿಟಿಷರು ಭಾರತದ ಆಂತರಿಕ ವ್ಯವಹಾರದಲ್ಲಿ ಹಸ್ತಕ್ಷೇಪ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ, ಸಹಾಯಕ ಸೈನ್ಯ ಪದ್ಧತಿಗಳು ಭಾರತೀಯ ರಾಜರುಗಳನ್ನು ಕೆರಳಿಸ್ತಾರೆ. ಅಲ್ಲದೆ ಆ ಸ್ಥಾನಿಕರು ಸೇವೆಯಿಂದ ಮೈಗೊಂದು ಸೈನಿಕರು ಮತ್ತು ರೈತರು ಕೋಪಗೊಳ್ತಾರೆ. ಆಡಳಿತಾತ್ಮಕ ಕಾರಣಗಳು ಇವೆಲ್ಲ. ಓಕೆ, ಆರ್ಥಿಕ ಕಾರಣಗಳು, ಸಾಮಾಜಿಕ ಮತ್ತು ಧಾರ್ಮಿಕ ಕಾರಣಗಳು, ಸೈನಿಕ ಕಾರಣಗಳು. ಇದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಇದು ಓದ್ಲಿ ಬರ್ಲೇಬೇಕಾಗತ್ತೆ ನೀವು. ನೋಡಿ, ಯಾವ್ದಪ್ಪ ಅಂದ್ರೆ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣಗಳು. ಇದು ತುಂಬಾ 10 ಮಾರ್ಕ್ಸಿಗೆ ಬಂದೇ ಬರ್ತದೆ. ಯಾವುದೆಲ್ಲ ಕಾರಣಗಳು ಅಂದ್ರೆ ರಾಜಕೀಯ ಕಾರಣಗಳು, ಆಡಳಿತ ಕಾರಣಗಳು ಎಷ್ಟೆಲ್ಲ ಇದಾವೆ, ಎಷ್ಟು ಪಾಯಿಂಟ್ಸ್ ಗಳನ್ನು ಬರೆದ್ರೆ ಸಾಕು. ಆರ್ಥಿಕ ಕಾರಣಗಳು ಎಷ್ಟು ಪಾಯಿಂಟ್ಸ್ ಗಳಿದಾವೆ, ನೆಕ್ಸ್ಟ್ ಸಾಮಾಜಿಕ ಮತ್ತು ಧಾರ್ಮಿಕ ಕಾರಣಗಳು ಎಷ್ಟಿದಾವೆ, ಹಾಗೆ ನೆಕ್ಸ್ಟ್ ಸೈನಿಕ ಕಾರಣಗಳು ಇಷ್ಟು ಬರೆದ್ರೆ ಸಾಕು, 10 ಮಾರ್ಕ್ಸ್ ಆರಾಮಾಗಿ ಸಿಗುತ್ತೆ. ನೆಕ್ಸ್ಟ್ ಪರಿಣಾಮಗಳು ಅಂದ್ರೆ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಪರಿಣಾಮಗಳು, ಅದರಿಂದ ಏನೆಲ್ಲ ಪರಿಣಾಮಗಳು ಆಯ್ತು ಅನ್ನೋದು ಕೇಳ್ತಾರೆ. ಎಷ್ಟು ಪರಿಣಾಮಗಳು ಆಗ್ತದೆ ಬರೀಬೇಕಾಗುತ್ತೆ. ಓಕೆ, ನೆಕ್ಸ್ಟ್, ಆರ್ಥಿಕತೆ ಮತ್ತು ಶಿಕ್ಷಣದ ಮೇಲೆ ಬ್ರಿಟಿಷ್ ಆಡಳಿತದ ಪ್ರಭಾವ ಏನಾಗಿರುತ್ತೆ ಅನ್ನೋದನ್ನು ನೋಡೋಣ. ಆರ್ಥಿಕತೆಯ ಪ್ರಭಾವ ಶಾಶ್ವತ ಕಂದಾಯ ಪದ್ಧತಿಯಾಗಿರುತ್ತೆ. ಇದೊಂದು ಪರಿಣಾಮಗಳು ಇಷ್ಟು. ಓಕೆ, ರೈತವಾರಿ ಪದ್ಧತಿ ಮತ್ತು ಪರಿಣಾಮಗಳು, ಮಹಲ್ವಾರಿ ಪದ್ಧತಿ ಮತ್ತೆ ಸಮಾರೋಪ, ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಇರ್ತವೆ. ಓಕೆನಾ? ಮೈಸೂರು ಒಂದು ಮಾದರಿ ರಾಜ್ಯ. ಓಕೆ, ಇದು ಎಲ್ಲವೂ ಕೂಡ ಒಂದು ಮಾದರಿ ರಾಜ್ಯಗಳಾಗಿರ್ತದೆ. ಇದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆಗಳು ಇವು. ಓಕೆ, ಇದೊಂದು ಓದ್ಕೊಳ್ಳಿ. ನೆಕ್ಸ್ಟ್ ಸರ್ ಎಂ ವಿಶ್ವೇಶ್ವರಯ್ಯ ಬಗ್ಗೆ ಕೇಳ್ತಾರೆ. ಆರಂಭಿಕ ಒಂದು ಅವರ ಜೀವನದ ಬಗ್ಗೆ ಬರೀಲಿಕ್ಕೆ ಕೇಳ್ತಾರೆ. ಇದು ತುಂಬಾ ಇಂಪಾರ್ಟೆಂಟ್, ಇದೊಂದು ಕೂಡ ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ. ಓಕೆನಾ? ರೈಲು ಮಾರ್ಗಗಳ ವಿಸ್ತರಣೆಯು ಕೂಡ ತುಂಬಾ ಇಂಪಾರ್ಟೆಂಟ್, ಇದೊಂದು ಸ್ವಲ್ಪ ಸರಿಯಾಗಿ ಸ್ಟಡಿ ಮಾಡ್ಕೊಳ್ಬೇಕು. ಸರ್ ಮಿರ್ಜಾ ಇಸ್ಮಾಯಿಲ್ ಇವು ಕೂಡ ತುಂಬಾ ಇಂಪಾರ್ಟೆಂಟ್. ಕಾಲುವೆಗಳ ಸ್ಥಾಪನೆ, ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳವಳಿ ರಾಜಾರಾಮ್ ಮೋಹನ್ ರಾಯ್, ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಓಕೆನಾ? ಸುಧಾರಣೆಗಳು ಇದೊಂದು ಸ್ವಲ್ಪ ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ರಾಮಕೃಷ್ಣ ಮಿಷನ್ ಸ್ಥಾಪನೆ ಅಂದ್ರೆ ಇಲ್ಲಿ ವಿವೇಕಾನಂದವರ ಒಂದು ವಿಚಾರಗಳು ಮತ್ತು ಕೊಡುಗೆಗಳ ಬಗ್ಗೆ ಇಲ್ಲಿ ಕೇಳ್ತಾರೆ. ಇದನ್ನು ಕೂಡ ಸರಿಯಾಗಿ ಸ್ಟಡಿ ಮಾಡ್ಕೊಳ್ಬೇಕು. ರಾಮಕೃಷ್ಣ ಮಿಷನ್ ಸ್ಥಾಪನೆ, ಯಾವ ಜನಾಂಗಕ್ಕೆ ವಿವೇಕಾನಂದರ ಸಂದೇಶ, ಸ್ವಾತಂತ್ರ್ಯ ಹೋರಾಟಗಾರರಿಗೆ ಸ್ಫೂರ್ತಿಯ ಚಿಲುಮೆ, ಇವು ಬಂದೇ ಬರ್ತವೆ. ಓಕೆ, ಥಿಯೋಸಫಿಕಲ್ ಸೊಸೈಟಿ ಇದು ಕೂಡ ಬರ್ತದೆ. ಅಲಿಗರ್ ಚಳವಳಿ ಇದು ಕೂಡ ಬರ್ತದೆ. ಓಕೆನಾ? ಭಾರತದ ರಾಷ್ಟ್ರೀಯ ಚಳವಳಿ. ಓಕೆ, ಈ ಒಂದು ಪ್ರಶ್ನೆ ಕೂಡ ತುಂಬಾ ಇಂಪಾರ್ಟೆಂಟ್. ಭಾರತದ ರಾಷ್ಟ್ರೀಯತೆಯ ಬೆಳವಣಿಗೆ ಪ್ರಮುಖ ಆಕರ್ಷಣೆಗಳು. ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ 1885, ಇವು ಕೂಡ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆಗಳು. ಓಕೆನಾ? ಇದು ಒಂದು ಕೇಳೇ ಕೇಳ್ತಾರೆ ನಮ್ಗೆ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಸ್ಥಾಪನೆ 1885ರಲ್ಲಿ ಆಗುತ್ತೆ. ಇವುಗಳು ತುಂಬಾ ಇಂಪಾರ್ಟೆಂಟ್, ಇವುಗಳನ್ನು ಕೂಡ ನೀವು ಸರಿಯಾಗಿ ಸ್ಟಡಿ ಮಾಡ್ಕೋಬೇಕು. ಓಕೆನಾ? ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಬಂದ್ಬಿಡ್ತದೆ, ಯಾವ್ದಪ್ಪ ಅಂದ್ರೆ ಸೂರತ್ ತೊಡಕು. ಅದಕ್ಕಿಂತ ಮುಂಚೆ ಇಲ್ಲೊಂದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಬರುತ್ತೆ ನಿಮ್ಗೆ. ಯಾವ್ದಂದ್ರೆ ತೃತೀಯ ಅಂತ ಗಾಂಧಿ ಯುಗದ ಬಗ್ಗೆ ನಿಮ್ಗೆ ಬರೀಲಿಕ್ಕೆ ಕೇಳ್ತಾರೆ. ಆರಂಭಿಕ ಜೀವನ ಹೇಗಿರುತ್ತೆ ಗಾಂಧೀಜಿಯವರದ್ದು, ಹಾಗೆ ರಾಷ್ಟ್ರೀಯ ಚಳವಳಿ ಗಾಂಧೀಜಿಯವರ ಪಾತ್ರ ಹೇಗಿರುತ್ತೆ, ನೆಕ್ಸ್ಟ್ ಅಹಮದಾಬಾದ್, ಇವು ಎಲ್ಲವೂ ಕೂಡ ಬರ್ತದೆ. ಇಷ್ಟು ನೀವು ಬರೆದ್ರೆ 10 ಮಾರ್ಕ್ಸ್ ಸಿಕ್ಕೇ ಸಿಗುತ್ತೆ. ಗಾಂಧಿ ಯುಗ ಕೇಳಿ ಕೇಳ್ತಾರೆ. ಓಕೆನಾ? ಇಷ್ಟು ಮೇನ್ ಇಂಪಾರ್ಟೆಂಟ್ ನಿಮಗೆ ಪ್ರಶ್ನೆಗಳು ಬರ್ತದೆ. ಓಕೆ, ನೆಕ್ಸ್ಟ್ ಮುಂದಿನ ಒಂದು ವಿಷಯಕ್ಕಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಶೇರ್ ಮಾಡಿ. Okay, thank you friends, thank you.